ಇಂದು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ 68ನೇ ಪರಿನಿಬ್ಬಾಣ ದಿನವನ್ನು ನಮ್ಮ ನಂದಿನಿ ಸರ್ಕಲ್ ಆವರಣದ ಕರ್ನಾಟಕ ಪತ್ರಕರ್ತರ ಸಂಘ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಬಾಬಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ತಿಪಟೂರು ತಾಲೂಕು ಶಾಖಾ ವತಿಯಿಂದ ಇಂದು ಶ್ರೀ ಬಾಬಾ ಸಾಹೇಬರ ಪರಿನಿಬ್ಬಾಣ ದಿನವನ್ನು ಆಚರಿಸುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ನಾಗರಿಕರಾದ ಈಶ್ವರಪ್ಪನವರು ಹಾಗೆ ನಮ್ಮ ಪತ್ರಿಕಾ ಸಂಪಾದಕರಾದ ಚಾನಲ್ ಭಾಸ್ಕರ್ ಪತ್ರಿಕೆ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕಾಧ್ಯಕ್ಷರಾದ ಟಿ ರಾಜು, ಉಪಾಧ್ಯಕ್ಷರಾದ ಗುರುಗದಹಳ್ಳಿ ಮಂಜು, ಹಾಗೆ ಕಾರ್ಯದರ್ಶಿ ಅಲ್ಕುರ್ತಿ ಓಂಕಾರ ಅವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಕರೀಕೆರೆ ಹಾಗೂ ಕಿರಣ್ ರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಮತ್ತು ಅಭಿನಂದನೆಗಳನ್ನು ಕೋರುತ್ತೇವೆ. ಇಂದು ಬಾಬಾ ಸಾಹೇಬರು 1956ನೇ ಇಸವಿ 6ನೇ ಡಿಸೆಂಬರ್ರಂದು ಪರಿನಿಬ್ಬಾಣವಾಗ್ತಾರೆ. ಆ ದಿನ ಈ ಜಗತ್ತಿನಾದ್ಯಂತ ಪರಿನಿಬ್ಬಾಣ ದಿನವನ್ನಾಗಿ ನಮ್ಮ ದಲಿತ ಸಂಘರ್ಷ ಸಮಿತಿಗಳು ಹಾಗೂ ಎಲ್ಲ ಸರ್ಕಾರಿ ಕಚೇರಿಗಳು ಇಂದು ಈ ಕಾರ್ಯಕ್ರಮವನ್ನು ಆಯೋಜಿಸ್ತವೆ. ಹಾಗಾಗಿ ಮತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಬಾಬಾ ಸಾಹೇಬರು ನೀಡಿದಂಥ ಸಂವಿಧಾನ, ಸಮಾನತೆ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮುಂತಾದವುಗಳನ್ನು ಈ ಸಮಾಜಕ್ಕೆ ನೀಡಿದ್ದಾರೆ. ಅವುಗಳನ್ನು ನಾವು ಅನುಸರಿಸ್ಕೊಂಡು ಹೋಗಬೇಕು. ಅವರು ಕಾಲಾನಂತರ ಇವತ್ತು 68 ವರ್ಷಗಳು ಕಳೆದಿದ್ದರೂ ಕೂಡ ಪ್ರತಿ 193 ದೇಶಗಳಲ್ಲಿ ಪ್ರತಿ 10 ನಿಮಿಷಕ್ಕೊಮ್ಮೆ ಪೂಜೆಗೊಳಪಡುತ್ತಕ್ಕಂಥ ವ್ಯಕ್ತಿ. ಅಂತಹ ಮಹಾನ್ ದೇವರು ನಮ್ಮ ಮತ್ತೊಮ್ಮೆ ಹುಟ್ಟಲಾರು ಅಂತ ನನ್ನ ಭಾವನೆ. ಇಂಥ ಸಂದರ್ಭದಲ್ಲಿ ಅವರಿಗೆ ನಮ್ಮ ಗೌರವ ನಮನವನ್ನು ಸಲ್ಲಿಸೋಣ. ಈಗ ಅದರ ಪ್ರಯುಕ್ತ ಒಂದು ನಿಮಿಷ ಮೌನಾಚರಣೆ.